ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ.
ಹತ್ತೊಂಬತ್ತನೆಯ ಅಧ್ಯಾಯ. ಶ್ರೀಧರರು ಕಾಶಿಯಲ್ಲಿ. ಸಾವಿರದ ಒಂಬೈನೂರ ಐವತ್ತೇಳನೇ ಇಸ್ವಿಯಲ್ಲಿ ಒಮ್ಮೆ ಶ್ರೀಧರರು ಕಾಶಿಗೆ ಪ್ರಯಾಣ ಬೆಳೆಸಿದರು. ಆವಾಗ ಕರ್ಕಿಯ ಸುಬ್ರಾಯ ಭಾಗವತರು ಗಂಗಾ ಮಹಲಿನಲ್ಲಿ ತಂಗಿದ್ದರು. ಹಾಗೆ gurugalu ಗಯಾ ಕ್ಷೇತ್ರಕ್ಕೂ ಹೋಗಿ ಮರಣ ಹೊಂದಿದ್ದ ಜೀವಿಗಳಿಗೆ ತೀರ್ಥ ಬಿಟ್ಟು ಸದ್ಗತಿ ದಯಪಾಲಿಸಿದರು. ಒಂದೇ ದಿನದಲ್ಲಿ ಮರಳಿ ಕಾಶಿಗೆ ಬಂದ ಶ್ರೀಧರರು ಶಾಲಿವಾಹನ ಶಕೆ ಸಾವಿರದ ಎಂಟುನೂರ ಎಪ್ಪತ್ತೇಳನೇ ಶ್ರೀ ಹೇವಿಳಂಬಿನಾಮ ಸಂವತ್ಸರದ ಆಷಾಢ ಶುದ್ಧ ಹುಣ್ಣಿಮೆ ಗುರುವಾರದಂದು ತಮ್ಮ ಹದಿನೈದನೆಯ ಚಾತುರ್ಮಾಸ್ಯವನ್ನು ಇದೇ ಗಂಗಾ ಮಹಲಿನಲ್ಲಿಯೇ ಪ್ರಾರಂಭಿಸಿದರು. ಬಂದ ಕೆಲವು ಶಿಷ್ಯರನ್ನು ಉತ್ತರಾಖಂಡ ಯಾತ್ರೆಗೆ ಕಳುಹಿಸಿದರು. ಗುರುಗಳ ಸೇವೆಯಲ್ಲಿ ಸಾವಿತ್ರಿ ಭಾಗವತರು ಮತ್ತು ಸಾವಿತ್ರಕ್ಕಳ ತಮ್ಮ ಹರಿಹರ ಮತ್ತು ದೇವೇಂದ್ರನೆಂಬ ಇಬ್ಬರು ವಿದ್ಯಾರ್ಥಿಗಳಿದ್ದರು. ಇವರೊಂದಿಗೆ sagara ದ ಸಮೀಪದ ನೀಚಡಿಯ ಲಕ್ಷ್ಮೀನಾರಾಯಣ ಕೂಡ ಇದ್ದರು. ಕರ್ನಾಟಕದ ಭಕ್ತರಿಗೆ gurugalu ಈ ವರ್ಷದ ಚಾತುರ್ಮಾಸ್ಯವನ್ನು varadapura ದಲ್ಲಿಯೇ ಆಚರಿಸಬೇಕೆಂದು ಬಯಸಿದ್ದರು. ಹಾಗಾಗಿ ಈಗ gurugalu ಕಾಶಿಯಲ್ಲಿ ವಾಸ್ತವ್ಯ ಹೂಡಿದ್ದರಿಂದ ಕರ್ನಾಟಕದ ಭಕ್ತರಿಗೆ ಒಂದು ದಿವ್ಯವಾದ ಸಂದೇಶವನ್ನು ಬರೆದು ಮುದ್ರಿಸಿ ಇದನ್ನು ಎಲ್ಲ ಭಕ್ತರಿಗೂ ತಲುಪಿಸಬೇಕೆಂದು ಹೇಳಿದರು. ಅದರಲ್ಲಿರುವ ಕೆಲವು ಸಾಲುಗಳಿವು. ನಿಮ್ಮೆಲ್ಲರ ಜೀವನ ಮಂಗಲಮಯವಾಗಲಿ. ನಾನಿತ್ತ ಕಡೆ ಬಂದ ಮೇಲೆ ನೀವೆಲ್ಲರೂ ಇಮ್ಮಡಿ ಮುಮ್ಮಡಿ ಉತ್ಸಾಹಗಳಿಂದ ಎಲ್ಲ ಕಾರ್ಯಗಳನ್ನು ನೆರವೇರಿಸುತ್ತಾ ಬಂದಿದ್ದೀರಿ. ಆಶ್ರಮದ ಸ್ಥಾಪನೆ ಮಾಡಿದ್ದೇನೆ. ಪಾಠಶಾಲೆಯು ಪ್ರಾರಂಭವಾಯಿತು. ಧರ್ಮದ ಆದರ್ಶ ಶಿಕ್ಷಣ ದೊರೆತು ಈ ಶಿಕ್ಷಣ ಸಂಸ್ಥೆ ಪೂರ್ಣ ಯಶಸ್ವಿಯಾಗಬೇಕು. varadapura ಶ್ರೀಧರಾಶ್ರಮವನ್ನು ನನ್ನ ಪ್ರತಿನಿಧಿಯನ್ನಾಗಿ ನಾನು ಅಲ್ಲಿಯೇ ಬಿಟ್ಟು ಬಂದಿದ್ದೇನೆ.
ಧರ್ಮದ ಸ್ಫೂರ್ತಿ ಕೇಂದ್ರವೇ varadapura ವೆಂದು ಆ ಧರ್ಮಧ್ವಜವು ಸಾರುತ್ತಿದೆ. ಅತ್ತ ಕಡೆಗೆ ಗಮನ ಕೊಡಿ. ಹೇವಿಳಂಬಿ ಸಂವತ್ಸರ ಆಷಾಢ ಶುದ್ಧ ಹದಿನೈದು. ನಮಃ ಶಾಂತಾಯ. shridhara ರು ಹೀಗೆ ಕಾಶಿಯಲ್ಲಿ ಚಾತುರ್ಮಾಸ್ಯದಲ್ಲಿ ಇರುವಾಗ ಒಮ್ಮೆ ಭೇದಿ ಪ್ರಾರಂಭವಾಗಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಬಂತು. ಅವರು ತುಂಬಾ ಅಶಕ್ತರಾಗಿದ್ದರು. ಯಾವುದೇ ಔಷಧೋಪಚಾರಗಳಿಂದಲೂ gurugalu ಗುಣಮುಕ್ತರಾದಂತೆ ಕಂಡುಬರಲಿಲ್ಲ. ತೀವ್ರ ಆತಂಕಕ್ಕೆ ಒಳಗಾದ ಭಕ್ತರು ಈಗೇನು ಮಾಡಬೇಕೆಂದು ಶ್ರೀ ಗುರುಗಳನ್ನೇ ಕೇಳಿದರು. ಆವಾಗ shridhara ರು ಒಂದು ಲೋಟದಲ್ಲಿ ಸ್ವಲ್ಪ ಗಂಗಾಜಲವನ್ನು ಇಟ್ಟುಕೊಂಡು ಕೈಯಲ್ಲಿ ಹಿಡಿದು ಒಂದು ನೂರ ಎಂಟು ಬಾರಿ ನಮಃ ಶಾಂತಾಯ ನಮಃ ಜಪವನ್ನು ಮಾಡಿ ನನಗೆ ಕೊಡುತ್ತಾ ಬನ್ನಿ, ಅದರಿಂದ ನನಗೆ ಬಂದ ಈ ಕಾಯಿಲೆ ವಾಸಿಯಾಗುವುದು ಎಂದರು. ಒಂದು ಕ್ಷಣ ದಂಗಾದ ಶಿಷ್ಯರು, ಗುರುಗಳೇ, ಅದು ನಿಮ್ಮದೇ ಮಂತ್ರ, ಅದರಲ್ಲಿಯೂ ಶಿಷ್ಯರಾದ ನಾವು ಜಪಿಸಿ ನಿಮಗೆ ಕೊಡುವುದೇ ಎಂದು ಕೇಳಿದರು. ತಮ್ಮಂದಿರ, ಆ ಮಂತ್ರದಲ್ಲಿ ಅಷ್ಟೊಂದು ಶಕ್ತಿ ಇದೆ ಗೊತ್ತಾ? ನಾನು ತಿಳಿಸಿದಂತೆ ನೀವು ಭಕ್ತಿಯಿಂದ ಜಪಿಸಿ ನನಗೆ ಅದನ್ನು ಕೊಡ್ತಾ ಬನ್ನಿ ಎಂದರು. ಅದರಂತೆ ಶಿಷ್ಯರು ಮಾಡುತ್ತಾ ಬರಲು gurugalu ಸುಧಾರಿಸುತ್ತಾ ಕೆಲವು ದಿನಗಳಲ್ಲಿ ಮೊದಲಿನಂತಾದರು. ಕಾರ್ತಿಕ ಶುದ್ಧ ಹುಣ್ಣಿಮೆಯಂದು ಚಾತುರ್ಮಾಸ್ಯ ವ್ರತವನ್ನು ಮುಕ್ತಾಯಗೊಳಿಸಿದ shridhara ರು ಚಿದಾನಂದಾಷ್ಟಕ ಎಂಬ ಶ್ಲೋಕ ಫಲಶ್ರುತಿಯ ಒಂದು ಶ್ಲೋಕವನ್ನೂ ರಚಿಸಿದರು. ಒಮ್ಮೆ shridhara ರು ಕಾಶಿಯಿಂದ ಅಯೋಧ್ಯೆಗೂ ಹೋಗಿ ಕಾಶಿಗೆ ಬಂದರು. ಸಾವಿತ್ರಕ್ಕಳ ಭಕ್ತರ ಪೈಕಿ ಒಬ್ಬ ಹೆಣ್ಣು ಮಗಳಿಗೆ ಹಿಡಿದ ಬಲಿಷ್ಠ ಬ್ರಹ್ಮರಾಕ್ಷಸನನ್ನು ತೀರ್ಥ ಬಿಟ್ಟು ಆಕೆಯಿಂದ ಬಿಡಿಸಿದರು. ಹಾಗೆಯೇ ಒಂದು ದಿನ ಬೆಳಗಿನ ಜಾವ ಮೂರು ಗಂಟೆಯ ವೇಳೆಯಲ್ಲಿ ಒಬ್ಬರೇ ಹೊರಗೆ ಹೋಗಿ ಆದಿಶಂಕರಾಚಾರ್ಯರ ಕಾಲದಿಂದಲೂ ಇದ್ದ ಒಂದು ಬಲಿಷ್ಠ ಬ್ರಹ್ಮರಾಕ್ಷಸನಿಗೆ ಮುಕ್ತಿ ಕೊಟ್ಟರು. ಇದು ಇಷ್ಟು ವರ್ಷ ಬದುಕಿತ್ತೆ ಎಂಬ ಪ್ರಶ್ನೆಗೆ ಮನುಷ್ಯರಂತೆ ಬ್ರಹ್ಮರಾಕ್ಷಸರಿಗೂ ಇಂತಿಷ್ಟು ಆಯುಷ್ಯ ಎಂದಿರುತ್ತದೆ. ಯಾರಿಂದ ಮುಕ್ತಿ ಬಿಡುಗಡೆ ಎಂದು ಮೊದಲೇ ನಿರ್ಧಾರವಾಗಿರುತ್ತದೆ. ಗೌತಮ ಋಷಿಗಳ ಪತ್ನಿ ಅಹಲ್ಯೆಯು ಶಿಲೆಯಾಗಿ ಬಿದ್ದವಳಿಗೆ ಶ್ರೀರಾಮಚಂದ್ರನಿಂದಲೇ ಮೋಕ್ಷ ಸಿಗಲಿಲ್ಲವೇ? ಹಾಗೆಯೇ ಎಂದು ಶಿಷ್ಯರಿಗೆ ಉದಾಹರಣೆ ಸಹಿತ ವಿವರಿಸಿದರು. shridhara ರಿಗೂ ಹಸಿವು. shridhara ಸ್ವಾಮಿಗಳು ಶ್ರೀ ಕಾಶಿಯಲ್ಲಿ ದತ್ತ ಜಯಂತಿ ಉತ್ಸವವನ್ನು ಮುಗಿಸಿ ಕೆಲವೇ ಶಿಷ್ಯ ಪರಿವಾರದವರೊಂದಿಗೆ ಪ್ರಯಾಗಕ್ಕೆ ಬಂದರು. ಶ್ರೀ ಮುಕುಂದ ಶಾಸ್ತ್ರಿ ಪುರಾಣಿಕರ ಮನೆಯಲ್ಲಿ ಗುರುಗಳ ವಾಸ್ತವ್ಯ. gurugalu ತಮ್ಮ ಶಿಷ್ಯರೊಂದಿಗೆ ಗುರುಭಕ್ತೆ ವೈಜಾರಪುರಕರರ ಹೆಂಡತಿ ಸೌಭಾಗ್ಯವತಿ ರೇಖಾಳನ್ನು ಜೊತೆಯಲ್ಲಿ ಬರುವಂತೆ ಹೇಳಿ ಕರೆಸಿಕೊಂಡಿದ್ದರು. gurugalu ಒಮ್ಮೆ ತ್ರಿವೇಣಿ ಸಂಗಮಕ್ಕೆ ಹೋಗಿ ಸ್ನಾನಾದಿಗಳನ್ನು ಮುಗಿಸಿ ಬೆಳಗಾಗುವ ಮುನ್ನವೇ ಪುರಾಣಿಕರ ಮನೆ ತಲುಪಿದರು. ಎಂದಿನಂತೆ ದೇವರ ಕೋಣೆಯಲ್ಲಿ ಧ್ಯಾನಸ್ಥರಾಗಿ ಕುಳಿತ gurugalu, ಹಸಿವಾಗಿದೆ, ಏನಾದರೂ ತಿನ್ನಲಿಕ್ಕೆ ಕೊಡು ಎಂದರು. ಅಡಿಗೆ ಮನೆಯೊಳಗೆ ರೊಟ್ಟಿ ಮಾಡುತ್ತಿದ್ದ ಶ್ರೀಮತಿ ರೇಖಾ, ಇನ್ನೂ ಬೆಳಗ್ಗೆ ಆಗಿಲ್ಲ, ಹಸಿವು ಹಸಿವು ಅನ್ನುತ್ತಿದ್ದೀಯಲ್ಲ, ರಿಪೀಟ್, ಹಸಿವು ಹಸಿವು ಎನ್ನುತ್ತಿದ್ದೀಯಲ್ಲ, ಸುಮ್ಮನಿರು ಎಂದಳು. ಈ ಕಡೆಯಿಂದ ಮತ್ತೆ ಹಸಿವಾಗಿದೆ, ಏನಾದರೂ ತಿನ್ಲಿಕ್ಕೆ ಕೊಡು. ತನ್ನ ಮಗ ಶ್ಯಾಮನೇ ಹೀಗೆ ಹೇಳುತ್ತಿರಬಹುದೆಂದು ಭಾವಿಸಿ ಗದರಿಸಿ ಸುಮ್ಮನಿರಿಸಬೇಕೆಂದು ಈ ಕಡೆ ತಿರುಗಿ ನೋಡಿದಾಗ ಗುರುಗಳೇ ಒಳಗೆ ಒಂದು ಕಡೆ ಕುಳಿತು ಹೀಗೆ ಹೇಳುತ್ತಿದ್ದಾರೆಂದು ಓಡಿ ಬಂದು ಶ್ರೀಧರರ ಪಾದಕ್ಕೆ ಎರಗಿದಳು. ಆವಾಗ ಶ್ರೀಧರರೇ ವಾತ್ಸಲ್ಯದಿಂದ, ತಂಗಿ, ನಿಜವಾಗಿಯೂ ನನಗೆ ಹಸುವಾಗಿದೆ, ತಿನ್ನಲು ಏನಾದರೂ ಇದ್ರೆ ಕೈ ಮೇಲಿಡು ಎಂದಾಗ ಅವಾಕ್ಕಾದ ರೇಖಾ ಅತ್ತಿತ್ತ ನೋಡಲು ತೊಡಗಿದಳು. ಗುರುಗಳೇ ಮುಂದಾಗಿ, ನೋಡಲ್ಲಿ, ಆ ಮೂಲೆಯಲ್ಲಿ ಆಲೂಗಡ್ಡೆ ಇದೆ, ಅದರಲ್ಲಿ ಒಂದನ್ನು ಬೆಂಕಿಯಲ್ಲಿ ಸುಟ್ಟು ಬೇಯಿಸಿಕೊಡು ಎಂದರು. ಕೂಡಲೇ ರೇಖಾ ನಾಲ್ಕಾರು ಗಡ್ಡೆಗಳನ್ನು ತಂದುಕೊಟ್ಟಾಗ ಅವುಗಳಲ್ಲಿ ಒಂದನ್ನು ಮಾತ್ರ gurugalu ಬಾಯಿಗೆ ಹಾಕಿಕೊಂಡರು. ತಂಗಿ, ನನಗೀಗ ತೃಪ್ತಿಯಾಯಿತು ಎಂದು ಹೇಳುತ್ತಾ ಹಿಂತಿರುಗಿ ಹೋದರು. ಏನಿದು ಅಚ್ಚರಿ! ಗುರುಗಳಿಗೆ ಹಸಿವಾದದ್ದು ನಿಜವೇ? ಆಗಿದ್ದರೆ ಒಂದು ಆಲೂಗಡ್ಡೆಯಿಂದ ಹಸಿವು ನೀಗಿ ಹೋಯಿತೆ, ಅಥವಾ ಇದು ರೇಖಾಳ ಅದೃಷ್ಟವೇ? ಕಾಲವೇ ಉತ್ತರಿಸಬೇಕು. ಅನಂತರ ಶ್ರೀಧರರು ಲೋನಾವಲದಲ್ಲಿ ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಬೊಂಬಾಯಿಗೆ ಬಂದರು. ಬಾಲಚಂದ್ರ ಲಲಿತ, ನಾರಾಯಣರಾವ್ ಶಹಾನೆ, ಮಾಮಾ ಕಾಣೆ ಮೊದಲಾದವರು ಶ್ರೀಧರರ ಕಾರ್ಯಕ್ರಮಗಳಲ್ಲಿ ಮುಂದಾಳತ್ವ ವಹಿಸಿದ್ದರು. ಅಂತೆಯೇ ಈ ವರ್ಷ ದಾಸನವಮಿಯನ್ನು ಸಜ್ಜನಗಡದಲ್ಲಿ ಮಾಡಿದರು. ಕರ್ನಾಟಕದವರು ದವಸ ಧಾನ್ಯಗಳನ್ನು ಕೊಟ್ಟು ಸಹಕರಿಸಿದ್ದರು. ಎಲ್ಲ ಕಡೆಗಳಂತೆ ಇಲ್ಲಿಯೂ ಪ್ರವಚನ, ಆರ್ತರ ದುಃಖ ಶಮನ, ದೀನರಿಗೆ ಸಹಾಯ ಮುಂತಾದ ಚಟುವಟಿಕೆಗಳಿದ್ದವು. ಕನ್ಯಾಕುಮಾರಿಯಲ್ಲಿಯೂ ಚಾತುರ್ಮಾಸ್ಯ. ಭಗವಾನ್ ಶ್ರೀಧರ ಸ್ವಾಮಿಗಳಿಗೆ ಇಡೀ ಭೂಮಂಡಲವೇ ಆವಾಸ ಸ್ಥಾನ. ಅವರು ಕನ್ಯಾಕುಮಾರಿಯಲ್ಲಿಯೂ ಚಾತುರ್ಮಾಸ್ಯ ವ್ರತ ಆಚರಿಸಿದ್ದರು. ಶಾಲಿವಾಹನ ಶಕೆ ಸಾವಿರದ ಎಂಟುನೂರ ಎಂಬತ್ತು ಶ್ರೀ ವಿಳಂಬಿನಾಮ ಸಂವತ್ಸರದ ಆಷಾಢ ಶುದ್ಧ ಹುಣ್ಣಿಮೆ ಮಂಗಳವಾರ, ಅಂದರೆ ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸುವಿ ಜುಲೈ ತಿಂಗಳ ಒಂದನೇ ತಾರೀಕಿನಂದು ಕನ್ಯಾಕುಮಾರಿಯ ಹತ್ತಿರ ಒಂದು ದೇವಾಲಯಕ್ಕೆ ಬಂದರು. ಅವರೊಡನೆ ಕುಗ್ವೆ ನಾರಾಯಣಪ್ಪ, ಮಂಚಾಲೆ ಸೂರ್ಯನಾರಾಯಣ, ಬೊಂಬಾಯಿಯ ಮಾಮಾ ಕಾಣೆ ಮೊದಲಾದವರು ಒಂದು ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಅದನ್ನು ಶುಚಿಗೊಳಿಸಿ ಸಜ್ಜುಗೊಳಿಸಿದರು.
ಅನಂತರ ವ್ಯಾಸಪೂಜೆ, ಭಿಕ್ಷಾ ಸ್ವೀಕಾರ, ಸೇರಿದ್ದವರಿಗೆಲ್ಲ ಪ್ರಸಾದ, ಮಂತ್ರಾಕ್ಷತೆ ನೀಡಿ gurugalu ಏಕಾಂತ ಮೌನ ವ್ರತಸ್ಥರಾದರು. ವಿಶೇಷವಾಗಿ ಈ ವರ್ಷ ಸಿದ್ದಾಪುರದಿಂದ ಸಿಂಗಳಿ ಮನೆ ನಾರಾಯಣ ಅಂದರೆ ಗಿಡ್ಡ ನಾರಾಯಣ ಅವರು ಗುರುಗಳ ಸೇವೆ ಮಾಡಲೆಂದೇ ಬಂದಿದ್ದರು. ಅಧಿಕ ಮಾಸ ಬಂದರೂ ವ್ರತ ನಿರ್ವಿಘ್ನವಾಗಿಯೇ ನೆರವೇರಿತು. ಸಹಜವಾಗಿಯೇ ಇಲ್ಲಿಯೂ ಕೂಡ ಗುರುಗಳ ದರ್ಶನಕ್ಕಾಗಿ ಭಕ್ತರು ಬರುತ್ತಿದ್ದರು. ಅವರಲ್ಲಿ ಒಬ್ಬ ಗೃಹಸ್ಥನು, ಕನ್ಯಾಕುಮಾರಿ ದೇವಸ್ಥಾನದ ಆಡಳಿತಾಧಿಕಾರಿ, ರೇಷ್ಮೆ ಮಡಿಯುಟ್ಟು ಫಲತಾಂಬೂಲಗಳೊಡನೆ ವಿನೀತರಾಗಿ ಬಂದು gurugalu ಹತ್ತಿರದ ದೇವಸ್ಥಾನಕ್ಕೆ ಬಂದು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸಿದರು. ಅದಕ್ಕೆ ಒಪ್ಪಿದ ಶ್ರೀಧರರು ಸಾಗರದಿಂದ ಇಲ್ಲಿಗೆ ಬಂದಿದ್ದ ಅಂಬಾರಗೋಡ್ಲು ರಾಮಭಟ್ಟರು ಮತ್ತು ಸಾಲೆಕೊಪ್ಪದ ರಾಮಭಟ್ಟರಿಗೆ ದೇವಸ್ಥಾನಕ್ಕೆ ಮೊದಲು ಹೋಗಿ ಶ್ರೀ ಸೂಕ್ತ ಮತ್ತು ದುರ್ಗಾ ಸೂಕ್ತಾದಿ ಮಂತ್ರಗಳನ್ನು ಪಠಣ ಮಾಡಲು ತಿಳಿಸಿದರು. ಅನಂತರ gurugalu ತಮ್ಮ ನಿತ್ಯ ನಿಯಮಗಳನ್ನು ಪೂರೈಸಿದರು. ಆ ವೇಳೆಗೆ ದೇವಸ್ಥಾನದ ಆಡಳಿತಾಧಿಕಾರಿಗಳು ವಾದ್ಯ ವೇದಘೋಷಗಳಿಂದ ಕನ್ಯಾಕುಮಾರಿ ದೇವಸ್ಥಾನಕ್ಕೆ ಗುರುಗಳನ್ನು ಕರೆದುಕೊಂಡು ಹೋಗಿ ಪೂರ್ಣ ಕುಂಭದಿಂದ ಸ್ವಾಗತಿಸಿದರು. ಈ ದೇವಸ್ಥಾನದಲ್ಲಿರುವ ಎಲ್ಲ ದುಷ್ಟ ಶಕ್ತಿಗಳನ್ನು ನಾಶಗೊಳಿಸಿ ಮಂದಿರವನ್ನು ಪಾವನಗೊಳಿಸಬೇಕೆಂದರು. ಅದಕ್ಕೆ ತುಂಬಾ ಸಮಯ ಬೇಕಾಗುತ್ತದೆ ಎಂದ ಶ್ರೀಧರರು ಈಗ ಸಾಧ್ಯವಾದಷ್ಟು ಮಾಡುವುದಾಗಿ ತಿಳಿಸಿ ಕೊಡಗಟ್ಟಲೆ ತೀರ್ಥವನ್ನು ಬಿಟ್ಟು ಶುದ್ಧಗೊಳಿಸಿದರು. ಶ್ರೀಧರರು ದುಷ್ಟಶಕ್ತಿಗಳನ್ನು ನಾಶಗೊಳಿಸಿದ್ದು ಆ ಊರಿನ ಕೆಲವು ಮಂತ್ರವಾದಿಗಳಿಗೆ ತಿಳಿಯಿತು. ಅವರ ಮುಖ್ಯಸ್ಥ ಶ್ರೀಧರರಲ್ಲಿಗೆ ಬಂದು ವಾದ ಮಾಡತೊಡಗಿದ. ಆತ ನಾನಾ ರೀತಿಯ ಮಂತ್ರ ತಂತ್ರಗಳಿಂದ ಗುರುಗಳ ಮೇಲೆ ಪ್ರಯೋಗಿಸತೊಡಗಿದ. ಎಲ್ಲವನ್ನೂ ಶಾಂತವಾಗಿಯೇ ಅಲುಗಾಡದೆ ಸ್ವೀಕರಿಸುತ್ತಿದ್ದ ಸ್ಥಿತಪ್ರಜ್ಞ ಸ್ಥಿತಿಗೆ ಆ ಮಂತ್ರವಾದಿ ದಂಗಾಗಿ ಗುರುಗಳ ಕಾಲು ಹಿಡಿಯಲು ಬಂದ. ಆದರೆ ಶ್ರೀಧರರು ಆತನಿಗೆ ದೂರದಿಂದಲೇ ನಮಸ್ಕರಿಸುವಂತೆ ತಿಳಿಸಿದರು. ತನ್ನದು ತಪ್ಪಾಯಿತೆಂದು, ಗುರುಗಳ ತಪಶಕ್ತಿಯ ಮುಂದೆ ಉಳಿದುದೆಲ್ಲವೂ ವ್ಯರ್ಥವೆಂದು ಏನೂ ಹೇಳದೆ ಬಂದ ದಾರಿಯಲ್ಲಿ ಹೊರಟು ಹೋದನು. ಆನಂತರ ಮದ್ರಾಸಿನಲ್ಲಿ ಹಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಬೆಂಗಳೂರಿಗೆ ಶ್ರೀಧರರು ಬಂದರು. ಬೆಂಗಳೂರಿನಲ್ಲಿ ರಾಮತಾರಕ ಯಾಗ. ಅರುಣಾಚಲಂ ಎಂಬ ಗುರುಭಕ್ತರೊಬ್ಬರು ಕೆಲವು ಭಕ್ತರ ಸಹಾಯದಿಂದ ಬೆಂಗಳೂರಿನಲ್ಲಿ ರಾಮತಾರಕ ಯಾಗದ ಸಿದ್ಧತೆ ಮಾಡಿ ಪತ್ರಿಕೆಯನ್ನು ಮುದ್ರಿಸಿ ಗುರುಗಳನ್ನು ಬೆಂಗಳೂರಿಗೆ ಬರುವಂತೆ ಪ್ರಾರ್ಥಿಸಿದರು. ಅದಕ್ಕೆ ಒಪ್ಪಿದ ಶ್ರೀಧರರು ಬೆಂಗಳೂರಿನ ವಸಂತಪುರದ ಹಳೆಯದಾದ ಶ್ರೀ ಭವಾನಿ ಶಂಕರ ಸ್ವಾಮಿ ಹಾಗೂ ಶ್ರೀ ವಲ್ಲಭರಾಯ ಸ್ವಾಮಿ ದೇವಾಲಯಗಳ ಮುಂದಿರುವ ಪ್ರಶಾಂತ ಬಯಲಿನಲ್ಲಿ ಶ್ರೀ ರಾಮತಾರಕ ಯಾಗವನ್ನು ನಡೆಸಿಕೊಟ್ಟರು. ಯಾಗಕ್ಕೆ ಬೇಕಾದ ಕೆಲವು ಸಾಮಗ್ರಿಗಳನ್ನು ಶ್ರೀ ನಂಜಯ್ಯ ಶೆಟ್ಟರು ಒದಗಿಸಿಕೊಟ್ಟರು. ವಿಜೃಂಭಣೆಯಿಂದ ಯಾಗ ನಡೆಯಿತು.
ಭಕ್ತನೊಬ್ಬನಿಗೆ ಹೋಗಿದ್ದ ದೃಷ್ಟಿ ಮತ್ತೆ ಬಂದಿತು. ಶ್ರೀಧರರು ಅಲ್ಲಿಯೇ ಹತ್ತಿರದ ಕಲ್ಯಾಣ ಮಂಟಪದಲ್ಲಿ ತಂಗಿದ್ದರು. ಶ್ರೀಧರರಿಗೆ ಅಲ್ಲಿಯೇ ಹತ್ತಿರದಲ್ಲಿ ಶಿವ ಸಾನ್ನಿಧ್ಯವಿರುವುದು ಎಂಬುದು ತಿಳಿಯಿತು. ಹಾಗಾಗಿ ತಾವೇ ಮುಂದಾಗಿ ಅರ್ಚಕರನ್ನು ಕೇಳಲು ಆತ ಸ್ವಾಗತಿಸಿದ. ಶಿವಸ್ವಾಮಿಯನ್ನು ಕುರಿತು ನಿಮ್ಮಿಂದ ಪಾದಪೂಜೆ ಭಿಕ್ಷೆ ಆಗಲಿ ಎಂದರು. ಆದರೆ ಆತ ಏನೂ ಮಾತನಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಆತನ ಪತ್ನಿ ಸರಸ್ವತಮ್ಮನವರು ಸುಮಾರು ಎಂಟು ತಿಂಗಳಿನಿಂದ ಕಣ್ಣಿನ ಸಮಸ್ಯೆಯಿಂದಾಗಿ ಆಸ್ಪತ್ರೆಗೆ ದಾಖಲಾಗಿ ಉಪಯೋಗವಾಗದೆ ಮನೆಗೆ ಬಂದು ಕೇವಲ ನಾಲ್ಕು ದಿನಗಳಾಗಿದ್ದವು. ಕರುಣಾಸಾಗರ gurugalu ಇದನ್ನೆಲ್ಲ ಕೇಳಿ ಒಂದು ಬಟ್ಟಲಲ್ಲಿ ಸ್ವಲ್ಪ ಹರಳೆಣ್ಣೆ ತರಿಸಿ ಅದನ್ನು ತಾವು ಮಂತ್ರಿಸಿ ಸರಸ್ವತಮ್ಮನವರ ಮೈಗೆಲ್ಲ ಚೆನ್ನಾಗಿ ಹಚ್ಚಿ ಸ್ನಾನ ಮಾಡಿಸಲು ತಿಳಿಸಿದರು. ಅಂದು ತಾವು ಏನನ್ನೂ ಸೇವಿಸದೆ ಮರುದಿನ ಆ ತಂಗಿ ಎಂದರೆ ಸರಸ್ವತಮ್ಮನವರೇ ತಮಗೆ ಹಾಲು ಹಣ್ಣು ನೀಡುವಳು ಎಂದರು. ಮೊದಲು ಆ ಎಲ್ಲರಿಗೂ ಅಳುಕಾದರೂ ಮರುದಿನ gurugalu ಹೇಳಿದಂತೆಯೇ ಆಯಿತು. ಅಂದರೆ ಆ ಪತಿ ಪತ್ನಿಯರಿಬ್ಬರೂ ಒಂದಾಗಿ ಗುರುಗಳ ಪಾದಪೂಜೆ ಮಾಡಿದರು. ಸರಸ್ವತಮ್ಮನವರೇ ಗುರುಗಳಿಗೆ ಹಾಲು ಹಣ್ಣು ಅರ್ಪಿಸಿದರು. ಆನಂತರ ಮಕ್ಕಳೊಂದಿಗೆ ಬಹುಕಾಲ ಆರೋಗ್ಯದಿಂದ ಬಾಳಿ ಬದುಕಿದರು. ಎಲ್ಲರೂ ಗುರು ಮಹಿಮೆಯನ್ನು ಕೊಂಡಾಡಿದರು. ಮತ್ತೊಂದು ವಿಶೇಷವೆಂದರೆ ಶ್ರೀಧರರು ರಾಮೇಶ್ವರದ ಯಾತ್ರೆ ಪೂರೈಸಿ ಬರುವಾಗ ಒಂದು ಮರಳು ಲಿಂಗವನ್ನು ತಂದಿದ್ದರು. ಅದನ್ನು ಶಿವಸ್ವಾಮಿಯವರಿಗೆ ಕೊಟ್ಟು ಪ್ರತಿದಿನ ಆ ಲಿಂಗವನ್ನು ಪೂಜಿಸುವಂತೆ ತಿಳಿಸಿದರು. ಶ್ರೀಧರರು ಹೇಳಿದಂತೆಯೇ ಅರ್ಚಕರಾದ ಶಿವಸ್ವಾಮಿಯವರು ಅನುಸರಿಸಿಕೊಂಡು ಬಂದರು. ಶ್ರೀ shridhara ಪಾದುಕಾ ಮಂದಿರ. ಬೆಂಗಳೂರಿನ ವಸಂತಪುರದ ಶ್ರೀ ಭವಾನಿ ಶಂಕರ ದೇವಾಲಯದಲ್ಲಿ shridhara ಸ್ವಾಮಿಗಳೇ ಕೊಟ್ಟಿರುವ ಲಿಂಗಕ್ಕೆ ಪ್ರತಿದಿನ ಕ್ಷೀರಾಭಿಷೇಕ, ಪೂಜೆಯೇ ಮುಂತಾದ ವಿವಿಧ ಅರ್ಚನೆಗಳು ನಡೆಯುತ್ತಿವೆ. ಅಂದು gurugalu ಅಲ್ಲಿ ಇದ್ದಾಗ ಒಂದು ಸಮಾರಂಭದ ದಿನ ವಸಂತಪುರದ ಆ ಪ್ರದೇಶದಲ್ಲಿನ ಮಾಲೀಕ ಜಮೀನುದಾರ ಅಲ್ಲಿಗೆ ಬಂದಿದ್ದರು. ಅವರ ಹೆಸರು ಎಂ ಎಸ್ ಲಿಂಗೇಗೌಡರ ಮಗ ಎಂ ಎಲ್ ಕೃಷ್ಣೇಗೌಡ. ಅವರು ಅಂದು ಬಂದು ಗುರುಗಳ ಕೃಪೆಯಾಗಿ ಆನಂದಪಟ್ಟ. ತಾನಾಗಿಯೇ ಸ್ವಸಂತೋಷದಿಂದಲೇ ಶ್ರೀ shridhara ಸ್ವಾಮಿಗಳವರಿಗೆ ಆ ಭೂಮಿಯನ್ನು ಕಾಣಿಕೆಯಾಗಿ ಅರ್ಪಿಸಿ ತೃಪ್ತಿಪಟ್ಟುಕೊಂಡ. ಶ್ರೀಧರರು ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ವಲ್ಪ ಹೊತ್ತು ಅಲ್ಲಿಯೇ ಇದ್ದು ಆ ಭೂಮಿಯ ಮಣ್ಣನ್ನು ತಮ್ಮ ಕೈಯಲ್ಲಿ ಹಿಡಿದುಕೊಂಡರು. ಅನಂತರ ಏನನ್ನೋ ಧ್ಯಾನಿಸುತ್ತಾ, ಆಯಿತು, ಈ ಸ್ಥಳವು ಒಳ್ಳೆಯದಿದೆ ಎಂದು ಹೇಳಿ ಆ ಭವಾನಿ ಶಂಕರ ದೇವಾಲಯಕ್ಕೆ ಮರಳಿ ಬಂದರು. ಅನಂತರ ಅದೇ ಸ್ಥಳದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸುವಿ ಫೆಬ್ರವರಿ ತಿಂಗಳ ಹತ್ತೊಂಬತ್ತರಂದು varadapura ದ ಶ್ರೀ shridhara ಸೇವಾ ಮಹಾಮಂಡಲದ ವತಿಯಿಂದ ಶ್ರೀ shridhara ಪಾದುಕಾ ಮಂದಿರವನ್ನು ಸ್ಥಾಪಿಸಲಾಗಿದೆ. ಈ ಮಂದಿರಕ್ಕೆ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಹಾಗೂ ನೆರೆ ರಾಜ್ಯಗಳ ಭಕ್ತರು ಬಂದು ಗುರುಗಳ ಪಾದುಕಾ ದರ್ಶನ ಸೇವೆ ಸಲ್ಲಿಸುತ್ತಿದ್ದಾರೆ. ಇದು sagara varadapura ದ ಶ್ರೀಧರಾಶ್ರಮದ ಶ್ರೀ shridhara ಸೇವಾ ಮಹಾಮಂಡಲದ ಸಂಪರ್ಕದಲ್ಲಿದ್ದು ಭಕ್ತರಿಗೆ ಉತ್ತಮವಾದ ಮಾರ್ಗದರ್ಶನ ನೀಡುತ್ತಿದೆ. ಸಾಗರದವರೇ ಆಗಿರುವ ಸಾಲೆಕೊಪ್ಪದ ಅಂಬಾರಗೋಡ್ಲು ಕೃಷ್ಣ ಭಟ್ಟರು, ಸಾಗರದ ಅಗ್ರಹಾರದ shridhara ಬಾಪಟ್ ಮೊದಲಾದವರು ಸೇವಾ ಮನೋಭಾವನೆಯಿಂದ ಮಂದಿರದ ಕಾರ್ಯ ನಿರ್ವಹಿಸುತ್ತಿದ್ದಾರೆ. ಸಾಗರದಿಂದ ಬಂದು ಬೆಂಗಳೂರಿನ ಮಂಡೂರಿನಲ್ಲಿ ನೆಲೆಸಿರುವ ಸುಮಲತಾ, ಶ್ರೀಕಾಂತ, ಕುಮಾರ ಅಗಸ್ತ್ಯ ಇವರು ಈ shridhara ಪಾದುಕಾ ಮಂದಿರದ ಭಕ್ತರಾಗಿದ್ದಾರೆ. ಸುಮಲತಾಳಂತೂ varadapura ದಲ್ಲಿ ನೋಡುವ ಗುರುಗಳನ್ನೇ ಇಲ್ಲಿಯೂ ನೋಡುತ್ತೇವೆ ಎಂದು ಭಕ್ತಿಯಿಂದ ನುಡಿಯುತ್ತಾಳೆ. ಈಕೆಗೆ varadapura ದ ನಿರ್ಮಾಣದ ಕಥೆಯಂತೆಯೇ ವಸಂತಪುರದ ನಿರ್ಮಾಣದ ಕಥೆಯೂ ಅಷ್ಟೇ ರೋಚಕ ಮತ್ತು ಗೌರವಾರ್ಹ. ಬೆಂಗಳೂರಿನ ನಾಗರಬಾವಿಯಲ್ಲಿ ವಾಸವಾಗಿರುವ ಸುಬ್ರಹ್ಮಣ್ಯ ಪ್ರಸಾದ್, ಸುಹಾಸಿನಿ ದಂಪತಿಗಳು ಕೂಡ ಬಿಡುವಾದಾಗಲೆಲ್ಲ, ಹೋಗಬೇಕು ಎನಿಸಿದಾಗಲೆಲ್ಲ ಈ ಪಾದುಕಾ ಮಂದಿರಕ್ಕೆ ಹೋಗಿ ವಿವಿಧ ಸೇವೆ ಸಲ್ಲಿಸಿ ಬರುತ್ತಿದ್ದಾರೆ. ಸುಬ್ರಹ್ಮಣ್ಯ ಪ್ರಸಾದರ ಸಹೋದರಿ ಬೆಂಗಳೂರಿನ ವಿಜಯನಗರದ ನಿವಾಸಿಗಳಾಗಿರುವ ಜ್ಯೋತಿ ವೆಂಕಟೇಶ್ ದಂಪತಿಗಳು ಈ ಮಂದಿರದಲ್ಲಿ ಮತ್ತೆ ಮತ್ತೆ ಪಾದಪೂಜಾ ಸೇವೆ ಮಾಡಿಸಿದ ಭಾಗ್ಯವಂತರು. ಈ ಜ್ಯೋತಿ ಗರ್ಭಿಣಿಯಾಗಿದ್ದಾಗ ಕೂಡ ಇಲ್ಲಿಯ ಪಾದುಕೆಗಳಿಗೆ ಪೂಜೆ ಮಾಡಿಸಿ ಆನಂತರ ಹುಟ್ಟಿದ ಗಂಡು ಮಗುವಿಗೆ ಸಮರ್ಥ ಎಂದೇ ನಾಮಕರಣ ಮಾಡಿದ್ದಾರೆ. varadapura ದಂತೆಯೇ ಇಲ್ಲಿಯೂ ಕೂಡ ಗುರುಪಾದುಕೆಗಳಿಗೆ ತ್ರಿಕಾಲ ಪೂಜೆ, ಪಾದಪೂಜೆ, ದತ್ತ ಜಯಂತಿ, ಗುರುಪೂರ್ಣಿಮೆಯೇ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ. ಬೆಂಗಳೂರಿನ ಉತ್ತರಹಳ್ಳಿ ವಸಂತಪುರಕ್ಕೆ ಮೆಜೆಸ್ಟಿಕ್ನಿಂದ ಬಸ್ಸುಗಳು ಓಡಾಡುತ್ತವೆ. ವಸಂತಪುರದ ಕೊನೆಯ ನಿಲ್ದಾಣದಲ್ಲಿ ಇಳಿದು ವಲ್ಲಭರಾಯ ಸ್ವಾಮಿ ದೇವಾಲಯದಿಂದ ಸ್ವಲ್ಪ ಮೇಲೆ ಹತ್ತಿ ಹೋದರೆ ಶ್ರೀ shridhara ಪಾದುಕಾ ಮಂದಿರದ ಮಹಾದ್ವಾರ ಕಾಣಿಸುತ್ತದೆ. ದೈಹಿಕ ಅರ್ಹತೆ ಇದ್ದವರು ನಡೆದುಕೊಂಡೇ ಹೋಗಬಹುದು ಅಥವಾ ಬಸ್ ನಿಲ್ದಾಣದಿಂದ ಆಟೋ ರಿಕ್ಷಾ ಮೂಲಕವೂ ಹೋಗಿ ಬರಬಹುದು. ಒಟ್ಟಿನಲ್ಲಿ ಶ್ರೀ shridhara ಭಕ್ತರಿಗೆ ಇದೊಂದು ಶ್ರದ್ಧಾ ಭಕ್ತಿಯ ಸುಂದರ ತಾಣ. ಆನಂತರ shridhara ಸ್ವಾಮಿಗಳು ಬೊಂಬಾಯಿಯ ದಾದರದಲ್ಲಿರುವ ಗುರುಭಕ್ತ ಮಾಮಾ ಕಾಣೆಯವರ ಮನೆಯಲ್ಲಿ ವಾಸ್ತವ್ಯ ಮಾಡುತ್ತಾರೆ. ಅಲ್ಲಿಯೂ ಕೂಡ ವಿವಿಧ ಪೂಜೆ, ಸಂಜೆ ವೇಳೆ ಪ್ರವಚನಗಳು ನಡೆದವು. ವಿಶೇಷವೆಂದರೆ ಕೊನೆಯ ದಿನ ಶ್ವೇತಾಶ್ವಗಳನ್ನು ಹೂಡಿದ ಭವ್ಯವಾಗಿ ಸಿಂಗರಿಸಿದ್ದ ರಥದ ಮೇಲೆ shridhara ಸ್ವಾಮಿಗಳನ್ನು ಕೂರಿಸಿ ದಾದರಿನ ಪ್ರಧಾನ ಬೀದಿಯಲ್ಲಿ ಮೆರವಣಿಗೆ ಮಾಡಲಾಯಿತು. ಅಲ್ಲಿಂದ ಮುಂದೆ ಮಹಾರಾಷ್ಟ್ರ ರಾಜ್ಯದ ಕನಕೇಶ್ವರ ಕ್ಷೇತ್ರದಲ್ಲಿ ಶಿವಪಂಚಾಕ್ಷರಿ ಹವನದಲ್ಲಿ gurugalu ಭಾಗವಹಿಸಿದರು. ಅಲ್ಲಿಂದ ಮುಂದೆ ವಿವಿಧ ಸ್ಥಳಗಳಿಗೆ ಹೋಗಿ ಅಕ್ಕಲಕೋಟೆ ಸ್ವಾಮಿಗಳವರ ಸಮಾಧಿ ದರ್ಶನ ಮಾಡಿ ಶ್ರೀ ದತ್ತ ಕ್ಷೇತ್ರ ಗಾಣಗಾಪುರಕ್ಕೆ ಬಂದರು. ಶ್ರೀ ನರಸಿಂಹ ಸರಸ್ವತಿಗಳ ಗಾಣಗಾಪುರದ ಚಿದಾನಂದ ಧರ್ಮಶಾಲೆಯಲ್ಲಿ ವಾಸ್ತವ್ಯ ಹೂಡಿದ ಶ್ರೀಧರರು ಎಂಟು ದಿನಗಳ ಕಾಲ ಅವಧೂತ ಶಬ್ದದ ಮೇಲೆ ಪ್ರವಚನ ಮಾಡಿದರು. ಹೀಗಿರುವಾಗ ಒಂದು ದಿನ ಗುರುಗಳ ಪೂರ್ವಾಶ್ರಮದ ಪುರೋಹಿತರು ತಾವು ತಾವು ಎಂಬ ಗೊಂದಲ ಉಂಟಾಯಿತು. ಆವಾಗ ಶ್ರೀಧರರು ಶ್ರೀ ದತ್ತ ಭಟ್ಟರನ್ನು ಕರೆದರು. ಪೂರ್ವಾಶ್ರಮದ ತಂದೆ ತಾಯಿಗಳ ಹೆಸರು ಯಾರ ಯಾದಿಯಲ್ಲಿದೆ ನೋಡಿರಿ ಎಂದರು. ಆ ಕೂಡಲೇ ದತ್ತ ಭಟ್ಟರು ತಮ್ಮ ಮನೆಗೆ ಹೋಗಿ ಯಾದಿಯನ್ನು ನೋಡಲು ಗುರುಗಳ ಪೂರ್ವಾಶ್ರಮದ ತಂದೆ ನಾರಾಯಣರಾಯರ ಹಸ್ತಾಕ್ಷರವು ದೊರಕಿತು. ಅವರು ಆಗಲೇ ಅದನ್ನು ತಂದು ಶ್ರೀಧರರಿಗೆ ತೋರಿಸಲು ಎಲ್ಲರೂ ಒಪ್ಪಿಕೊಂಡರು. ಕೆಲವರು ಶ್ರೀಧರರನ್ನು ತಮ್ಮ ತಮ್ಮ ಮನೆಗಳಿಗೆ ಕರೆದುಕೊಂಡು ಹೋಗಿ ಪಾದಪೂಜೆಯನ್ನು ಮಾಡಿದರು. ವಿಶೇಷವೆಂದರೆ ಶ್ರೀಧರರು ಗಾಣಗಾಪುರದಿಂದ ಹೊರಡುವ ದಿನ ಸಂಜೆ ಭಕ್ತರೆಲ್ಲರೂ ಸೇರಿ ದೇವಸ್ಥಾನದಲ್ಲಿ ಒಂದು ದೊಡ್ಡ ಸಭೆಯನ್ನು ಏರ್ಪಡಿಸಿ ಗುರುಗಳಿಗೆ ಮಾನಪತ್ರ ಅರ್ಪಣೆ ಮಾಡಿ ಬೀಳ್ಕೊಟ್ಟರು. ಗಾಣಗಾಪುರದಿಂದ ಹೊರಟ gurugalu ಗುಲಬರ್ಗೆಯ ಪೂರ್ವಾಶ್ರಮದ ಬಾಲಮಿತ್ರ ಮುರುಡುಕರರ ಮನೆಗೆ ಬಂದು ಒಂದು ದಿನ ಅಲ್ಲಿದ್ದರು. ಹಾಗೆಯೇ ತಾವು ಮೊದಲು ಓದಿದ್ದ ವಿವೇಕವರ್ಧಿನಿ ಶಾಲೆಗೂ ಹೋಗಿ ಅಲ್ಲಿ ಒಂದು ಪ್ರವಚನ ನೀಡಿದರು. ದಾಸನವಮಿಯ ಉತ್ಸವಕ್ಕಾಗಿ ಅಲ್ಲಿಂದ ಸಜ್ಜನಗಡವನ್ನು ತಲುಪಿದರು. ಗಡದಲ್ಲಿ ದಾಸನವಮಿ ಉತ್ಸವವು ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಅಲ್ಲಿಂದ ಮುಂದೆ gurugalu ಸಾಂಗಲಿಗೆ ತೆರಳಿದರು.
ॐ श्री श्रीधराय नमः।